Audio Jungle.
ಎಲ್ಲರಿಗೆ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ಚಿದಾಕ್ಷ ರಾಖಿ ಶಾಪ್ ಮಾಲೀಕರು ಶಿವಾನಂದ್ ಕಾಡಪ್ಪ ರಾವಳ್, ಕಮತ್ನೂರ್ ವೇಸ್, ಸುಭಾಷ್ ರೋಡ್, ಸಂಕೇಶ್ವರ್. ಇಲ್ಲಿ ಚಿದಾಕ್ಷ ರಾಖಿ ಶಾಪ್ನಲ್ಲಿ ಎಲ್ಲ ಥರದ ರಾಖಿಗಳು ದೊರೆಯುತ್ತವೆ. ಕುಂದನ್ ರಾಖಿ, sponge rakhi, doll rakhi, stone rakhi, Motu Patlu rakhi, box packing, retail ಮತ್ತು ಹೋಲ್ಸೇಲ್ ದರದಲ್ಲಿ, ಯೋಗ್ಯ ದರದಲ್ಲಿ ಖಾತ್ರಿಯಾಗಿ ಸಿಗುತ್ತವೆ. ಅಣ್ಣ ತಂಗಿ, ಅಣ್ಣ ಅಕ್ಕ ಪ್ರೀತಿಯ ರಕ್ಷಾಬಂಧನ ಹಬ್ಬದ ಸಲುವಾಗಿ ಸಂಕೇಶ್ವರ ನಗರದಲ್ಲಿ ಚಿದಾಕ್ಷ ರಾಖಿ ಶಾಪ್. ಇದು ಸಂಕೇಶ್ವರದಲ್ಲಿ ರಾಖಿ ಸಲುವಾಗಿ ಸ್ಪೆಷಲ್ ಶಾಪ್ ಮತ್ತು ಗ್ರಾಹಕರ ಆಕರ್ಷಕ ಶಾಪ್ ಆಗಿರುತ್ತದೆ. ಯೋಗ್ಯ ದರದಲ್ಲಿ ಖಾತ್ರಿಯಾಗಿ ದೊರೆಯುತ್ತವೆ. ಬನ್ನಿ, ಇಂದೇ ಖರೀದಿ ಮಾಡಿರಿ. ಚಿದಾಕ್ಷ ರಾಖಿ ಶಾಪ್ ಮಾಲೀಕರು ಶಿವಾನಂದ್ ಕಾಡಪ್ಪ ರಾವಳ್, ಕಮತ್ನೂರ್ ವೇಸ್, ಸುಭಾಷ್ ರೋಡ್, ಸಂಕೇಶ್ವರ್. ಇಂದೇ ಭೇಟಿ ಕೊಡಿರಿ. ಮೊಬೈಲ್ ಸಂಖ್ಯೆ 6363373302. ಸಂಪರ್ಕಿಸಿ ಮತ್ತು ಚಿದಾಕ್ಷ ರಾಖಿ ಶಾಪ್ಗೆ ಭೇಟಿ ನೀಡಿರಿ.